ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ನಾನು ಈ ದಿನ ಸಿಂಪಲ್ಲಾಗಿ ಗಣಿಕೆ ಸೊಪ್ಪು ಅಥವಾ ಕಾಶಿ ಸೊಪ್ಪಿಂದ ಹಾಲು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಈ ಸಾರು ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಹಳ್ಳಿಗಳ ಕಡೆ ಎಲ್ಲರಿಗೂ ಇದು ಸರ್ವೇ ಸಾಮಾನ್ಯವಾಗಿ ಗೊತ್ತಿರುತ್ತೆ ಈ ಸೊಪ್ಪು. ಈ ಸೊಪ್ಪಿಂದ ಹಾಲು ಸಾರು ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಮತ್ತು ಬಾಣಂತಿಯರಿಗೆ ವಿಶೇಷವಾಗಿ ಈ ಸೊಪ್ಪಿಂದ ಹಾಲು ಸಾರು ಮಾಡಿಕೊಡ್ತಾರೆ. ಈ ಸೊಪ್ಪಿಂದ ಹಾಲು ಸಾರು ಮಾಡಿ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹಿಂದಿನ ಕಾಲದಲ್ಲಿ ಮಾಡಿಕೊಡ್ತಾಯಿದ್ರು. ಮತ್ತು ತುಂಬ ರುಚಿಯಾಗಿ ಕೂಡ ಇರುತ್ತೆ ಈ ಸಾರು. ಈ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ವಿಡಿಯೋ ನೋಡೋಕ್ಕೆ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತೇಳ್ತಾ ಹಾಲು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಬೆಳ್ಳುಳ್ಳಿ, ಮೆಣಸು ಮತ್ತು ಖಾರದ ಪುಡಿ. ನೀವು ಖಾರದ ಪುಡಿ ಹಾಕಲ್ಲ ಅಂದರೆ ಒಣಮೆಣಸಿನ್ಕಾಯನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಮತ್ತು ಹಾಲು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಡಲೆಕಾಳು. ಇದರಿಂದ ಹಾಲು ಸಾರು ಹೇಗೆ ಮಾಡೋದು ಮತ್ತು ತುಂಬಾ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಈ ಸಾರು ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳ್ತಾ ಹೇಗೆ ಮಾಡೋದು ಅಂತ ನೋಡೋಣ. ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆಯಲ್ಲಿ ನೀರಿಟ್ಟು ಸೊಪ್ಪನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಸೊಪ್ಪು ಬೆಂದಾದಮೇಲೆ ಆ ಸೊಪ್ಪು ಬೆಂದಿರುತ್ತಲ್ಲ ನೀರು, ಆ ನೀರನ್ನು ಆಚೆ ಹಾಕ್ಕೊಳ್ಬೇಕು. ಸ್ವಲ್ಪ ಕಹಿ ಇದ್ದರೆ ಹೋಗುತ್ತೆ ಅಂತೇಳ್ಬಿಟ್ಟು ಈ ಥರ ಕಾಯಿಸ್ಕೊಳ್ಬೇಕು. ಮತ್ತು ಕಡಲೆಕಾಳು ತಗೊಂಡಿದ್ದೀವಲ್ಲ, ಅದನ್ನು ನೀಟಾಗಿ ಹುರ್ಕೊಳ್ಳೋಣ. ಮತ್ತು ಸೀಸದೇ ಇರೋ ಥರ ನೋಡ್ಕೊಳ್ಬೇಕು. ಕಡಲೆಕಾಳು ಹುರಿತಾ ಇದ್ದರೆ ಘಮ ಬರುತ್ತೆ ನೋಡಿ, ಆಗಿದೆ. ಇದಕ್ಕೆ ನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸೋಣ. ಮತ್ತು ಹಾಲು ಸಾರಿಗೆ ಕಡಲೆಕಾಳು ಹಾಕ್ದೇನೂ ಮಾಡ್ಕೊಳ್ಬೋದು. ಕಡಲೆಕಾಳು ಹಾಕೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ. ಹಳ್ಳಿಗಳ ಕಡೆ ಹೀಗೆ ಮಾಡೋದು ಅಂತೇಳ್ತಾ ನೋಡಿ, ಸೊಪ್ಪು ಬೆಂದಿದೆ. ಮತ್ತು ಈ ಕಾಶಿ ಸೊಪ್ಪನ್ನು ಕಿತ್ಕೊಳ್ಬೇಕಾದ್ರೇ ಎಳೆ ಸೊಪ್ಪನ್ನು ಕಿತ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕಡ್ಡಿ ಕಡ್ಡಿ ಇರೋದನ್ನೆಲ್ಲ ತಗೊಳ್ಬೇಡಿ ಅಂತ ಹೇಳ್ತಾ ನೋಡಿ, ನೀಟಾಗಿ ಇದನ್ನು ಹಿಂಡ್ಕೊಳ್ಬೇಕು. ಹಿಂಡ್ಕೊಂಡು ಆ ನೀರನ್ನು ಆಚೆ ಹಾಕಿ ಇದಕ್ಕೆ ಬೆಳ್ಳುಳ್ಳಿ, ಮೆಣಸು ಮತ್ತು ಖಾರದ ಪುಡಿಯನ್ನು ಹಾಕ್ಕೊಂಡು ನೀಟಾಗಿ ಫೈನ್ ಪೇಸ್ಟ್ ಥರ ರುಬ್ಕೊಳ್ಬೇಕು. ಮತ್ತು ತರಿ ತರಿಯಾಗಿ ರುಬ್ಬೋದ್ರಿಂದ ಸಾರು ಚೆನ್ನಾಗಿರೋದಿಲ್ಲ ಅಂತೇಳ್ತಾ ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಈ ಸಾರು ಚಳಿಗಾಲದಲ್ಲಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ನೀಟಾಗಿ ಇದನ್ನು ಫೈನ್ ಪೇಸ್ಟ್ ಥರ ಮಿಕ್ಸಿ ಮಾಡೋಣ.
ನೋಡಿ, ನೀಟಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ಸೊಪ್ಪು ಬೇಯಿಸ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ಹಾಕ್ಕೊಳ್ಳೋಣ. ಮತ್ತು ಇನ್ನೊಂದು ಪಾತ್ರೆ ಯಾಕೆ ಅಂತ ನಾನು ಅದೇ ಪಾತ್ರೆ ತೊಗೊಂಡಿದ್ದೀನಿ. ಮತ್ತು ಜಾರಲ್ಲಿ ಸ್ವಲ್ಪ ಉಳಿದಿರುತ್ತಲ್ಲ, ಅದಕ್ಕೂ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಇದರಲ್ಲೇ ಹಾಕ್ಕೊಳ್ಳೋಣ. ನೋಡಿ, ಕಾಯಕ್ಕೆ ಇಟ್ಕೊಂಡು ನೋಡಿ ಹಾಲನ್ನು ಹಾಕಿ ಕಾಯಿಸೋಣ. ಮತ್ತು ಇಲ್ಲಿ ಹಾಲು ಕಾಯಿಸಿರೋದೇ ಹಾಕಬೇಕಂತೇನಿಲ್ಲ, ಹಸಿ ಹಾಲನ್ನು ಕೂಡ ಹಾಕ್ಕೊಂಡು ಒಂದು 5 ನಿಮಿಷಗಳ ಕಾಲ ಕಾಯಿಸಿದರೆ ಸಾರು ಸರಿ ಹೋಗುತ್ತೆ. ಮತ್ತು ಕಡಲೆಕಾಳು ಹುರಿದು ಇಟ್ಕೊಂಡು ಬೇಯಿಸಿದ್ವಲ್ಲ ಅದನ್ನು ಕೂಡ ಇದರಲ್ಲಿ ಹಾಕ್ಕೊಳ್ಳೋಣ. ನಿಮಗೆ ಈ ಸಾರಲ್ಲಿ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಸಪ್ರೇಟಾಗಿ ಕೂಡ ಕಡಲೆಕಾಳನ್ನು ಇಟ್ಕೊಳ್ಬೋದು. ಊಟ ಮಾಡಬೇಕಾದ್ರೆ ಸಾರು ಜೊತೆ ಕಡಲೆಕಾಳು ಜೊತೆ ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಒಂದು 5 ನಿಮಿಷಗಳ ಕಾಲ ಸಾರು ಕಾಯೋದಕ್ಕೆ ಬಿಡಬೇಕು. ನೋಡಿ, ಕಾಯ್ತಾ ಇದೆ ನೋಡಿ. ಈಗ ಈ ರೀತಿ ಆದರೆ ಸಾಕಾಗುತ್ತೆ ಸಾರು. ಇದ್ರ ಜೊತೆ ಮುದ್ದೆ ಜೊತೆ ಅನ್ನದ ಜೊತೆ ಊಟ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಅಂತೇಳ್ತಾ ವಿಡಿಯೋ ಪೂರ್ತಿ ನೋಡಿ ಅಂತೇಳ್ತಾ ಧನ್ಯವಾದಗಳು ಎಲ್ಲರಿಗೂ.